ವಾಸ್ತವ ನ್ಯೂಸ್ಗೆ ಸ್ವಾಗತ.
ವಿಜಯಪುರ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸುನೀಲಗೌಡ ಪಾಟೀಲ್ ರವರು M L C ಚುನಾವಣೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮೇಟಿ, ಎಂಬಿ ಪಾಟೀಲ್, ಉಮಾಶ್ರೀ ಸೇರಿದಂತೆ ಮತ್ತಿತರರು ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಸ್ಥಳೀಯ ಸಂಸ್ಥೆಗಳ ಒಂದು ವಿಧಾನ ಪರಿಷತ್ತಿನ ಉಪಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸುನಿಲ್ ಗೌಡ ಪಾಟೀಲ್ ಅವ್ರನ್ನ ಅಧಿಕೃತ ಅಭ್ಯರ್ಥಿಯಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡಿದ ಮೇಲೆ ನಾಮಪತ್ರವನ್ನು ಸಲ್ಲಿಸಲಾಗಿದೆ.
ಲೋಗೋ ಡೌನ್ ಮಾಡ್ರಿ, ಲೋಗೋ ಲೋಗೋ ಡೌನ್ ಮಾಡ್ರಿ. ಡೌನ್ ಮಾಡಿದ್ರೆ ಮುಖನೇ ಕಾಣಂಗಿಲ್ಲ ಅವ್ರದ್ದು. ಅಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಫ್ರೇಮ್ ನೋಡ್ರಿ ಇಲ್ಲಿ. ನಾ ಡೌನ್ ಮಾಡಿದ್ರಿ ಮುಖನೇ ಕಾಣಂಗಿಲ್ಲ ಅವ್ರು.
ಮತ್ತು ನಮ್ಮ ಸಮ್ಮಿಶ್ರ ಸರ್ಕಾರದಲ್ಲಿ
Okay okay sir.
ಜಾತ್ಯತೀತ ಜನತಾದಳದ ಸನ್ಮಾನ್ಯ ಶ್ರೀ ದೇವೇಗೌಡರು ಮತ್ತು ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಹಾಗೂ ಎಂ ಸಿ ಮನಗೂಳಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಅವರು ಕೂಡ ಸಮ್ಮಿಶ್ರ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಲಿಕ್ಕೆ, ನಮ್ಮ ಅಭ್ಯರ್ಥಿಯನ್ನ ಬೆಂಬಲಿಸಲಿಕ್ಕೆ ನಿರ್ಧಾರ ತಗೊಂಡ್ರೆ, ಹೀಗಾಗಿ ಅದು ಕಾಂಗ್ರೆಸ್ ಮತ್ತು ಜಾತ್ಯತೀತ ಜನತಾದಳದ ಒಂದು
ಸಾಕ್ರಿ ಸಾಕ್ರಿ.
ಸಂಯುಕ್ತ ಅಭ್ಯರ್ಥಿಯಾಗಿ ಈಗ ಸುನಿಲ್ ಗೌಡ ಪಾಟೀಲ್ ಅವ್ರಿಗೆ ಅಭ್ಯರ್ಥಿಯಾಗಿ ಮಾಡಿದೀವಿ. ಆರನೇ ತಾರೀಕಿಗೆ ಚುನಾವಣೆ ನಡೀತದೆ. ಎರಡೂ ಪಕ್ಷದ ಒಂದು ಸಮನ್ವಯದಿಂದ, ಕಾಂಗ್ರೆಸ್ ಮತ್ತು ಜಾತ್ಯತೀತ ಜನತಾ ದಳದ ಒಂದು ಸಮನ್ವಯದಿಂದ ಮತ್ತು ಕಾಂಗ್ರೆಸ್ ಪಕ್ಷದ
ಸುವರ್ಣ ಲಘು ಫುಲ್ ಹಿಡಿದು ಬಿಟ್ರಿ ವಿಡಿಯೋ.
ಅಣ್ಣ, ಏನ್ ಮಾಡೋಣ
ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯನವರು, ನಮ್ಮ ಕೆಪಿಸಿಸಿ ಅಧ್ಯಕ್ಷ ಅಂತ ದಿನೇಶ್ ಗುಂಡೂರಾವ್ ಅವರು, ಹಿರಿಯರಾದ
ಇಲ್ಲಿ ನೋಡ್ರಿ
ಸಾಕ?
ಮಲ್ಲಿಕಾರ್ಜುನ ಖರ್ಗೆ ಅವರು, ಡಾಕ್ಟರ್ ಪರಮೇಶ್ವರ್ ಅವರು, ಇನ್ನು ಅನೇಕರೆಲ್ಲರೂ ಕೂಡ ಇವತ್ತು ಸಹ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದ್ರ ಜೊತೆಗೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು, ಎಂ ಸಿ ಮನಗೂಳಿ ಅವರು, ದೇವಾನಂದ ಚವ್ಹಾಣ್ ಅವರು ಎಲ್ಲರೂ ಕೂಡ ಆ ನಿರ್ಧಾರವನ್ನು ತೆಗೆದುಕೊಂಡು ಈ ಚುನಾವಣೆಯನ್ನ ಇವತ್ತು ನಾವು ಒಗ್ಗಟ್ಟಿನಿಂದ ಇವತ್ತೊಂದು ಎರಡು ಜಿಲ್ಲೆಗಳಲ್ಲಿ ನಾವು ಎದುರಿಸ್ತೀವಿ. ಒಳ್ಳೆ ಒಂದು ವಾತಾವರಣ ಇದೆ. ಈ ಚುನಾವಣೆಯಲ್ಲಿ ಆ ಎರಡೂ ಪಕ್ಷದ ಮುಖಂಡರು, ಆ ಜನಪ್ರತಿನಿಧಿಗಳು, ಶಾಸಕರು, ಮಾಜಿ ಶಾಸಕರು, ಪರಾಭೂತ ಅಭ್ಯರ್ಥಿಗಳು, ಜಿಲ್ಲಾ ಪಂಚಾಯತ್ ಮತ್ತು ಇನ್ನಿತರ ಎಲ್ಲಾ ಸ್ಥಳೀಯ ಸಂಸ್ಥೆಗಳ ಅಭ್ಯರ್ಥಿಗಳು, ಗ್ರಾಮ ಮತ್ತು ಪ್ರಮುಖವಾಗಿ ನಮ್ಮ ಮತದಾರ ಏನಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಸದಸ್ಯರು, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲಿಟಿ ಮತ್ತು ಕಾರ್ಪೊರೇಷನ್ ಸಮಸ್ಯೆಗಳು ಮತ್ತು ಈಗ
ಸರ್ ಹೇಳಿ ಸರ್, ಹೇಳಿ ಸರ್.
ಸರ್, ಡೌನ್ ಮಾಡಿ, ಡೌನ್ ಮಾಡಿ, ಡೌನ್ ಮಾಡಿ, ಡೌನ್ ಮಾಡ್ರಿ. ನೋಡ್ರಿ ಇಲ್ಲಿ, ಇಲ್ಲಿ ಇಲ್ಲಿ ಕ್ಯಾಮ್ರಾ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಇಲ್ಲಿ.
ಹೀಗಾಗಿ ಈ ಎರಡೂ ಪಕ್ಷದ ಒಂದು ಇದರಿಂದ ಚುನಾವಣೆಯನ್ನ ಇವತ್ತು ನಾವು ಎದುರಿಸ್ತಾ ಇದ್ದೀವಿ.
ಅಣ್ಣ, ಇಲ್ಲಿ ನೋಡ್ರಿ, ಮುಂದೆ ನನಗೆ ಏನು ಕಾಣಿಸ್ಲಾಗೈತಿ.
ಬಹುಶಃ ಈಗ ಮುಂದೆ ನಮ್ಮ ಯಾವ ರೀತಿ ಚುನಾವಣೆ ಪ್ರಚಾರ ಇರಬೇಕು ಅನ್ನೋದು ಎಲ್ಲರೂ ಕೂಡ ಆ ಈಗ ಕಾಂಗ್ರೆಸ್ ಕಾರ್ಯದಲ್ಲಿ ನಾವು ನಿರ್ಧಾರ ಮಾಡ್ತೀವಿ ಮತ್ತು ಜೆಡಿಎಸ್ ನವರನ್ನ ಸಹಾಯವನ್ನು ಕೂಡ ನಾವು ಯಾವ ರೀತಿ ಆ ಪಡೆದುಕೊಳ್ಬೇಕು ಅನ್ನೋದನ್ನು ಕೂಡ ಅಲ್ಲಿ ಚರ್ಚೆಯನ್ನು ಮಾಡ್ತೀವಿ. ನೋಡಿ, ಎಲ್ಲರೂ ತಮ್ಮ ತಮ್ಮ ಹೇಳ್ತಾರೆ, ಅದು ರಿಸಲ್ಟ್ ಬಂದ್ಮೇಲೆ ಗೊತ್ತಾಗ್ತದೆ, ದಾಖಲೆಗಳು ಬರ್ತದೆ, ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ಅಂತ ಗೊತ್ತಾಗುತ್ತೆ. ಈಗ ಯಾಕೆ ಅದನ್ನ ನಾವು ಮತದಾರ ಮೇಲೆ, ಅಂದ್ರೆ ನಮ್ಮ ಸದಸ್ಯ, ಗ್ರಾಮ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಅವ್ರ ಮೇಲೆ ವಿಶ್ವಾಸ ಹೊಂದಿದ್ದೀವಿ.
ಅಲ್ರಿ, ಅಲ್ಲಿ ಲೋಗೋ ಬರತ್ತ ಹೆಂಗ್ ಹೇಳ್ರಿ? ಅಲ್ಲಿ ಲೋಗೋ ಬರತ್ತವ್ರಿ ಅಲ್ಲಿ.
ನಾವು ಸ್ವಯಂ ಘೋಷಿತ ಮಾಡ್ಕೊಳ್ಳಕ್ ತಯಾರಿಲ್ಲ. ಅಲ್ಲಿ ಅವರು ಮತದಾರರನ್ನ ಯಾರನ್ನ ಆಶೀರ್ವಾದ ಮಾಡ್ತಾರೆ ಅವರು ಆರಿಸಿ ಬರ್ತಾರೆ. ಅವ್ರಿಗೆ ಆರೋಗ್ಯ ಸಚಿವರ ಜೊತೆ ಮಾತಾಡಿದ್ರು. ಅವರು ಅಲ್ಲಿ ಫ್ಲಡ್ ಆಗಿರೋದ್ರಿಂದ ಆರೋಗ್ಯ ಸಚಿವರಾಗಿ ನಾನು ಆ ಕೊಡಗಿಗೆ ಮೊದಲೇ ನಾನು ತಿಳಿಸಿದ್ದೀನಿ, ನಾನು ಹೋಗ್ಲಿಕ್ಕೆ ಅಲ್ಲಿ ಮಾಡಿದ್ದೀವಿ. ಸಿದ್ದರಾಮಯ್ಯನವರು ಕೂಡ ಒಂದು ದಿವಸ ಹೇಳಿದ್ರು ಅಲ್ಲಿ, ಯಾಕಂದ್ರೆ ಅದು ಪ್ರಮುಖವಾಗಿದೆ ಒಂದು ದಿವಸ. ಈ ಈ ಚುನಾವಣೆಗಿಂತ ಅಲ್ಲಿ ಏನು ಕೊಡಗು ಮತ್ತು ಮಂಗಳೂರಿನಲ್ಲಿ ಏನು ದೊಡ್ಡ ಪ್ರವಾಹದಿಂದ ಹಾನಿಯಾಗಿದೆ, ಅದು ಅದು ಪ್ರಾತಿನಿಧ್ಯ ಪಡ್ಕೊಳ್ತಾರೆ. ಅದಕ್ಕೆ ಅವ್ರು ನನಗೆ ಹೇಳಿನೇ ಒಂದು ದಿವಸ ಹೋಗಿದ್ದಾರೆ. ಅವರು ಅಲ್ಲಿ ಬಂದ ಕೂಡಲೇ ನಾನು ಇಲ್ಲೇ ಇರ್ತೀನಿ, ನಾನು ಚುನಾವಣೆ ಬಗ್ಗೆ ಅಂತ ಕೂಡ ಅವರು ಕೂಡ ಹೇಳಿದ್ದಾರೆ.
ಸೊಲ್ಲಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷದ ಶಾಸಕರು, ಸಚಿವರು, ಮಾಜಿ ಶಾಸಕರು ಮತ್ತು ಮೊನ್ನೆ ಚುನಾವಣೆ ಎದುರಿಸಿರುವಂಥ ಎಲ್ಲ ಕ್ಯಾಂಡಿಡೇಟ್ಗಳು ಕೂಡ ಇವತ್ತು ನಾಮಪತ್ರ ಸಲ್ಲಿಸಿದ್ದೀವಿ. ಈಗಾಗಲೇ ನಾನು ಒಂದು ರೌಂಡ್ ಇಡೀ ಎರಡು ಆ, ಜಿಲ್ಲೆ ಆ, ಒಂದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಈಗಾಗಲೇ ನಾವು ಭೇಟಿಯಾಗಿ ಆ, ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದೇವೆ. ಎಲ್ಲ ಒಂದು ಸಮ್ಮಿಶ್ರ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ನಾವು ಅತಿ ಹೆಚ್ಚು ಮತಗಳಿಂದ ಇವತ್ತು ನಾವು ಗೆಲ್ಲ.